ನೋಡಿ ನೋಡಿ ನಮ್ಮ ಅಪ್ಪು ಅಪ್ಪು ಮಾಡಮ್ಮ.
ಮಕ ತೋರ್ಸು, ತಲೆ ಎತ್ತು ಮೇಲೆ.
ಅಪ್ಪುಗೆ ಈ ಥರ ನೋಡ್ತಾ ಇದೀವಿ, ನೋಡೋಣ. ಕೋಟ್ಗಳು ಚೆನ್ನಾಗಿದೆ ನೋಡಿ ಇಲ್ಲಿ. ಆ, ಇದೊಂದು ಕಾರ್ಗೋ ಮತ್ತೆ ಇದೊಂದು ಶರ್ಟ್ ತಗೊಂಡಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಕಾಂಬಿನೇಷನ್. ಬ್ಯಾಗಿ ತಗೊಳ್ಳಿ ಅಂದ್ರೆ ಬ್ಯಾಗಿ ತಗೊಳಲ್ವಂತಿವ್ರು. ಹೆಂಗ್ ಮಾಡ್ತಾವ್ರಿ ಸಂಜೋಣ ನೀವು ಪಾಪುನಾ? Welcome back to Jaanu Gowda YouTube channel. So ಇವತ್ತಿನ ಅವಳ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ತಮ್ಮೇಲೆ ನೋಡಿರ್ತೀರ ಇದು ಏನು ವ್ಲಾಗ್ ಅಂತ. ಸೊ ಅಪ್ಪುದು ಬರ್ತಡೇ ಇದೆ ಟ್ವೆಂಟಿ ಏಯ್ತು ಈ ಮಂತು. ಅದಕ್ಕೇ ಸ್ವಲ್ಪ ಶಾಪಿಂಗಿಗೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ, ಬಂಡಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಇವಾಗ ಮೆಜೆಸ್ಟಿಕ್ಗೆ ಬಂದಿದ್ದೀವಿ. ಡ್ರೆಸ್ನ ಸ್ವಲ್ಪ ತಗೊಳ್ಳೋದಕ್ಕೆ ಅಪ್ಪುಗೆ, ಕಾರ್ತಿಗೆ, ನಮ್ಮ ಭಾವಂಗೆ, ನನ್ನ ತಮ್ಮನಿಗೆ, ನನಗೆ, ನಮ್ಮ ಅಮ್ಮಂಗೆ, ನಮ್ಮ ಅಕ್ಕನಿಗೆ, ಎಲ್ಲರಿಗೂ. ಸೊ ಬನ್ನಿ ನೋಡೋಣ ಏನೇನು ತಗೋತೀವಿ ಅಂತ ಗೊತ್ತಾಗುತ್ತೆ. ಈಗ ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಭಾವ ಒಂದು ಸ್ವಲ್ಪ ತಗೊಂಡ್ರು, ನಮ್ಮ ಅಕ್ಕ ಇವಾಗ ಇದು ತಗೋತಿದ್ದಾಳೆ.
ಜೋರಾಗಿ ಮಾತಾಡು ಸ್ವಲ್ಪ, ಕೇಳಿಸಲ್ಲ.
ಹೌದಾ? ನಮ್ಮ ಭಾವ ಸ್ವಲ್ಪ ತಗೊಂಡ್ರು, ಇವಾಗ ನಮ್ಮ ಅಕ್ಕ ತಗೋತಿದ್ದಾಳೆ. ಅಪ್ಪಗಿನ್ನೂ ತಗೊಂಡಿಲ್ಲ. ಅದ್ರಲ್ಲಿ ಏನಂದ್ರೆ ಈ ಶಾಪಿಂಗ್ ಹೆಂಗಾಗ್ಬಿಡೈತೆ ಅಂದ್ರೆ ಅಪ್ಪುದಾಗಿಲ್ಲ, ಇವ್ರದ್ದಾಗೈತೆ ಅಷ್ಟೇ. ಇಲ್ಲಿ ಆಯ್ತು, ನೆಕ್ಸ್ಟು ಆಚೆ ಹೋಗಿ ಮಾಡೋಣ. ಏನಂತೆ ನನ್ನ ಫೋನ್ದು ಪೌಚ್ ನೋಡಿ. ಏನ ಏನ ನಾನಾ ಇವನು? ಹ್ಮ್
ಯಾ ನೀನ್ ಬೆಳ್ಳಗಿದೆಯಾ, ನಾನು ಕರ್ರಗಿದ್ದೀನಿ.
let's go.
ಏನೇ ಒಯ್ಯ ಇಷ್ಟು ಮಾತಾಡ್ತದೆ?
ಏನಪ್ಪ ಸುಮ್ಮನೆ ಹಂಗೆ ಮಾತಾಡ್ತಾನೆ ಇರೋದೇ ಕೆಲ್ಸ. ಆ ಯಾರು
ಏ ಮಗು ಕರ್ಕ.
ಈಗ ನೆಕ್ಸ್ಟು ಏನ್ ತಗೊಳ್ಳೋದು ನೋಡೋಣ ನಡೀರಿ.
ಏ ಕಾರ್ತಿ, ಅವನ
ನಾವು ನಾವು ಮೊನ್ನೆನೆ ಎಲ್ಲೋಗಿದ್ವಿ ನಾವು? ಶಿವಾಜಿನಗರ್ಗೆ
ಶಿವಾಜಿನಗರ ಕಮರ್ಷಿಯಲ್
ತಗೊಂಡೆ.
ಅಲ್ಲೇ ಬಂದ್ರು ನಮ್ಮ ಅಣ್ಣ.
ಶಿವಾಜಿನಗರ್ ಕಮರ್ಷಿಯಲ್ ಸ್ಟ್ರೀಟ್ ಹತ್ರ ಹೋಗಿದ್ವಿ. ಆ, ಅಲ್ಲಿ ಹೋದಾಗ ನೋಡಿದ್ವಿ, ನಾವು ಹೋದಾಗ್ಲೇ ನೈಟ್ ಆಗೋಗ್ಬಿಡಿತ್ತು. ಸೊ ಇನ್ನೇನು ಕಲೆಕ್ಷನು ಇರಲಿಲ್ಲ, ಏನು ಕಾಣಿಸ್ತಾನು ಇರಲಿಲ್ಲ ಅಂದ್ಬಿಟ್ಟು ಬರೀ ಸ್ಲಿಪ್ಪರ್ಸು ಮತ್ತು ಸ್ವಲ್ಪ ಏನು ಅಕ್ಸೆಸರೀಸ್ ತಗೊಂಡ್ವಿ, ಹೇರ್ ಅಕ್ಸೆಸರೀಸ್ ಅಷ್ಟೇ.
ನಿನ್ನ ಕೇಳಿಲ್ಲ, ಮಗುನ್ ಕೇಳಿದ್ ನಾನು.
ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ತಗೊಳ್ಬೇಕು. ನಿನ್ನ ವ್ಲಾಗಲ್ಲಿ ನಾನೇ welcome ಮಾಡಿಬಿಟ್ಟೆ, ನಾನೇ ವ್ಲಾಗ್ ಮಾಡ್ತಾ ಇದ್ದೀನಿ ಹೇಳ್ದೆ.
ಡಿಕ್ಕಿಲಿ ಇಟ್ಬಿಡು ಸಂಜೆ ಇಲ್ಲೇ.
ಈಗ ನೆಕ್ಸ್ಟ್ ಏನ್ ತಗೋತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀವಿ ಗೈಸ್,
ಎಲ್ಲ ಅವಂದು ತಿನ್ಬಿಟ್ಟಿದ್ಯಾ?
ಅಲ್ವಾ?
ಅದಕ್ಕೆ ಅವನಿಗೆ ಹಿಡ್ಕೊಂಡು
ಈ ಜನ್ಮದಲ್ಲೇ ತಿಂದಿಲ್ವಾ? ಎಷ್ಟು ಪ್ರೀತಿ ಕೊಟ್ಟಿದ್ದೀನಿ ಹೇಳಿ ಅವ್ರಿಗೆ. ಅವ್ರ ಗಂಡನ ಹತ್ರ ಜಗಳ ಆದಾಗ್ಲೂ ನನ್ನ ಹತ್ರನೇ ಬರೋದು, ಅವ್ರ ಅಮ್ಮನ ಹತ್ರ ಜಗಳ ಆದಾಗ್ಲೂ
ಹಾ, ಜ್ಯೂಸು
ಅವನ ಹತ್ರನೇ ಹೋಗೋದು.
ನನ್ನ ಹತ್ರನೇ ಬರೋದು. ಹಾ, ಏನು
ಅವನ್ಗೆ ಆಯ್ತಾ ಇಲ್ವೇನೋ ನೋಡಿ. ನೋಡಿ ನಮ್ಮ ಅಪ್ಪು. ಅಪ್ಪು ಮಾಡಮ್ಮ,
ಮಖ ತೋರ್ಸು, ತಲೆ ಎತ್ತು ಮೇಲೆ, ಮತ್ ತಲೆ ಎತ್ತಮ್ಮ.
ಇಲ್ಲಿ ನೋಡ್ಬೇಕು, ಮೇಲೆ ನೋಡು.
ಇಲ್ಲಿ ನೋಡಿಲ್ಲಿ. I I I
ಅಯ್ಯ ಅಯ್ಯ, ಇಲ್ಲೊಂದ್ ಸ್ವಲ್ಪ ಶಾಪಿಂಗ್ ಮಾಡ್ತಾ ಇದೀವಿ ಈಗ. ಮಾಡಾಯ್ತು ಆಲ್ರೆಡಿ. ಶರ್ಟ್ಸ್ ನೋಡಿದ್ವಿ, ಸಕ್ಕತ್ತಾಗಿತ್ತು ಶರ್ಟ್ಸ್. ತಗೊಂಡು ಅಪ್ಪುಗೆ ಇದನ್ನ ತಗೊಂಡು ಹೋಗ್ತಾ ಇದೀವಿ ಈಗ. ನೆಕ್ಸ್ಟ್ ಏನು ನಂಗೆ ಅಕ್ಕ ನಂಗೇನು ಕೊಡ್ಸಿಲ್ಲ ನೀನು ಅಂತ.
ನಿಂಗೆ ನಾನೇ ಇಲ್ವಾ ಇನ್ನೇನು? ಬಾ, ಡ್ರೆಸ್ ಕೊಡಿಸ್ತೀನಿ.
ಬೇಡಪ್ಪ, ಕ್ಯೂಟ್ ಆಗೈತೆ. ತಗೊಳಕ್ಕೆ ಬಂದಿದೀವಿ. ಕಾರ್ಗೋ ಜಾಸ್ತಿ ಹೇಳ್ತಿದ್ದಾರೆ, ಹೋಗ್ತಾ ಇದೀವಿ. ಇದು ಅವನಿಗಿಂತ ಜಾಸ್ತಿ ನನಗೆ ಇಷ್ಟ ಆಗೋಗ್ಬಿಟ್ಟೈತೆ. ಟಾಪ್ಸ್ ತಗೋತಾ ಇದೀವಿ, ಟಾಪ್ಸ್.
ಮಾಡಲ್ಲ.
ನಮ್ಮ ಇದು ತಗೋತವ್ರೆ, ಚಂದ ಉಂಟು.
T shirt T shirt one fifty
Appu
ಇದು ತೆಗೀರಿ.
ಇದು short kurti short kurti
ಅಣ್ಣ
jeans top ಇದು ಲಾಂಗ್ ಕುರ್ತಿ, ಇದು ಶಾರ್ಟ್.
ಸಿಟಿ ಸೆಂಟರ್ ಹತ್ರ ಬಂದಿದ್ದೀವಿ. ಈಗ ಸಿಟಿ ಸೆಂಟರ್ಗೆ ಬಂದಿದ್ದೀವಿ, ನೋಡೋಣ. ಅಪ್ಪುಗೆ, Sanju ಅಣ್ಣಂಗೆ, ಕಾರ್ತಿಗೆ ಎಲ್ಲ ಇದೆ ಇಲ್ಲಿ. ಫಾರ್ಮಲ್ಸ್ ಚೆನ್ನಾಗಿರುತ್ತಲ್ಲ.
ಒಳಗಡೆ ನಿನ್ನೂ ಚೆನ್ನಾಗಿರುತ್ತೆ, ಒಳಗಡೆ ನೋಡೋಣ ಬಾ.
ಇವಾಗ ಒಳಗಡೆ ಹೋಗಿ ಒಳಗಡೆ ಹೋಗಿ ನೋಡೋಣ ಗೈಸ್. ಅಪ್ಪುಗೆ ಇವಾಗ ಅಪ್ಪುಗೆ ಒಳಗಡೆ ಹೋಗಿ ನೋಡೋಣ ಬನ್ನಿ. ಚುಯ್ ಚುಯ್ ಅಪ್ಪುಗೆ ಈ ಥರ ನೋಡ್ತಾ ಇದೀವಿ, ನೋಡೋಣ.
ನೋಡಿ ಬಾಸ್,
ಕೋಟ್ಗಳು ಚೆನ್ನಾಗಿದೆ ನೋಡಿ ಇಲ್ಲಿ.
ಅಣ್ಣ, ಈ ಕಲರ್ ಜರ್ಕಿನ್ ಇಲ್ಲ ಬೇರೆ ಆಲ್ರೆಡಿ ಕಲರ್ ಇದೆಯಲ್ಲ ಜರ್ಕಿನ್.
ವಾ ಪಾಪುದು ಚೆನ್ನಾಗೈತಲ್ಲ, ಹೆಣ್ಮಕ್ಳು ಡ್ರೆಸ್ ಚೆನ್ನಾಗೈತೆ ಅಲ್ಲೇನಾ ಚಿನ್ನಿ?
ಇದು ನೋಡಿ ಬಾಸ್, ಅದರಲ್ಲಿ ಗ್ರೀನ್ ಬರುತ್ತೆ ಮೇಡಮ್.
ನಿಂಗೆ ಯಾವ ಥರ ಬೇಕು?
ಇಷ್ಟ ಗ್ರೀನ್ ತಗೊಳ್ಳಿ, ಓಪನ್ ಮಾಡ್ತೀವಿ.
ಆ ಈ ಥರ ಬೇಕಾ?
ಇಲ್ಲ ಫಾರ್ಮಲ್ ನೋಡ್ತೀರಾ?
ಇಲ್ಲ ನೋಡೋಣ.
ನಾನು ವೈಟ್ ಇದನ್ನೆಲ್ಲ ಈ ತರ ಡಾರ್ಕ್ ಕಲರ್ ಹಾಕ್ಸಿ ಚೆನ್ನಾಗಿ ಕಾಣುತ್ತೆ.
ಅಪ್ಪುಗೆ ಬೇಡ, ಅದು
ಹ್ಮ್ ನೋಡಚ್ಚ
ಫಾರ್ಮಲ್ ಪ್ಯಾಂಟ್ ಬರುತ್ತೆ.
ಚೆನ್ನಾಯ್ತಲ್ಲ.
ಎಲ್ಲಿ ಅಪ್ಪಮ್ಮ?
ಇದು ಗಿಫ್ಟ್
ಅಪ್ಪು ಕೊಟ್ಟಿ ಇಲ್ಲ ನೋಡು,
ಸ್ವಲ್ಪ ದೊಡ್ಡದೇ, ಸ್ವಲ್ಪ ದೊಡ್ಡದೇ ಕೊಡಿ ಅಣ್ಣ.
ಆಯ್ತು ಮೇಡಮ್, ಕೊಡ್ತೀನಿ ಅದ್ರಲ್ಲಿ ದೊಡ್ಡದು.
ಎಲ್ಲ ಕೊಡಿಲ್ಲ ನಿಮಿಷ.
ಎಲ್ಲ ಚಿನ್ನ ಇದು ಚೆನ್ನಾಯ್ತಾ?
ಏ ಇಲ್ಲ ಬ್ರದರ್, ಬ್ಲೇಸರ್ ಬ್ಲೇಸರು ಒಳಗಡೆ ಇಲ್ಲ.
ಚೆನ್ನಾಗೈತಲ್ವಾ ಇದು? ಚಿನ್ನಿ ಬಾಯಲ್ಲಿ ತಿರುಗೋ ನಿಮಿಷ, ಹಿಂದೆ ತಿರುಗು.
ಇದು ನೋಡಂಗಿದ್ರೆ ನೋಡಿ,
ಚೆನ್ನಾಗೈತೆ ಇದು, ಚೆನ್ನಾಗೈತೆ ನೋಡಿ ಅಕ್ಕ.
ಅಂದ್ರಲ್ಲ, ವಾಷಬಲ್ ಇರುತ್ತೆ.
ಇದು ಚೆನ್ನಾಯ್ತಲ್ಲ? ಸ್ವಲ್ಪ ದೊಡ್ಡದು.
ಹ್ಮ್
White white to light light ಆಗ್ಬಿಡುತ್ತೆ.
ನೋಡೋಣ ನಮ್ಮ ಅಪ್ಪುಗೆ
ಇದಾದ್ರೆ ಡಾರ್ಕ್ ಅಂಡ್ ಲೈಟ್ ಕಾಂಬಿನೇಷನ್ ಚೆನ್ನಾಗಿ.
ಎಲ್ಲಗೈತೆ.
ಹ್ಮ್ ಇದರ ಮೇಲೆ ತೂಗುಟಿಯೋ.
ಇಲ್ಲ, ದೊಡ್ಡ ಮೇಲೆ
ಹಿಂದೆ ಹಿಂದೆ ಇಕ್ಕು.
ಎಲ್ಲಿ ತಿರುಗು.
ಸರ್, ಇದರಲ್ಲಿ ದೊಡ್ಡ ಸೈಜ್ ಕೇಳಿದ್ರಲ್ಲ
ಹ್ಮ್
ಹ್ಞೂ, ಕರೆಕ್ಟಾಗಿ ಐತೆ.
ಅಕ್ಕ, ನೀವು
ಸಖತ್ತಾಗಿ ಕಾಣತ್ತಲ್ಲ ಹಂಗೆ.
ಹ್ಮ್, ಚೆನ್ನಾಗಿದೆ.
ಇಷ್ಟಪಡ್ತಾರಲ್ಲ ದೊಡ್ಡ ಸೈಜ್.
ಹ್ಮ್ ಚೆನ್ನಾಗೈತೆ.
ಅದಕ್ಕಿಂತ ಇದೇ ಚೆನ್ನಾಗಿದೆ.
ಹ್ಮ್
ಹ್ಮ್
ಎರಡು ತಗೊಂಬಿಡಿ, ಇದೊಂದು ಇದೊಂದು ತಗೊಂಬಿಡಿ.
ಅದೇ ಇರ್ಲಿ, ಅದು ಬೇಡ, ಇದಿರ್ಲಿ.
ಇಲ್ಲ, ಇದೊಂದು ಅದೊಂದು ತಗೊಂಡಿ, ಎರಡು ಜೊತೆ ಅಲ್ವಾ?
ಅವ್ರ ಜೊತೆ ಬೇಕು
ಇದೊಂದು ಇದೊಂದು
ಅವ್ರ ಕಡೆಯಿಂದ ಒಂದ್ ಜೊತೆ ಕೊಡ್ತಾರಲ್ಲ ಚಿಕ್ಕಮ್ಮ.
ಇದೊಂದು ಇರು ಇರು ಇದೊಂದು ಗೊತ್ತಾಗ್ಬಿಟ್ಟೈತೆ.
ಕೊಡು.
ಮಾಡಿಸ್ಬೇಕು.
ಓ ಏನೇ ಇವ್ರದು ಒಂದೊಂದಲ್ಲ ಇವ್ರದು.
ಮಾಡಿಸು, ವಾರ ಏನ್ ಮಾಡ್ತೀನಿ? ಯಾಕೆ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ಬಿಡು, ಪ್ರಸಾದ ದುಡ್ಕೊ ಬಂದ್ಕೊಡು.
ಹಾ ತಗೊಂಬಂದ್ ಕೊಡು.
ಅಣ್ಣ ಯಾವ್ದು ಯಾವ್ದಿರ್ಲಿ ನೋಡ್ರಿ.
ಇವಾಗ ಎರಡ್ ಜೊತೆ ನೋಡಿದೀವಿ ಗೈಸ್. ಅಪ್ಪುಗೆ ಒಂದು ರಾಯಲ್ ಆಗಿ ಚೆನ್ನಾಗೈತೆ,
ಕಾಟನ್ ಮೇ ಇದು ಲೆಲಿನ್ ಮೇ
ಒಂದು
ತೋರಿಸ್ತೀನಿ ನೋಡಿ. ರಾಯಲ್ ಆಗಿ ಚೆನ್ನಾಗೈತೆ. ಇನ್ನೊಂದ್ ಯಾವ್ದು?
ಇದು ಎರಡು
ಹ್ಮ್ ಇವೆರಡು ಚೆನ್ನಾಗೈತೆ.
ಸೇಮ್ ಆತಾವ ನಕ್ಕೋ ನೀವು ಎಲ್ಲಿ ಭಾಷೆ
ಬ್ಲ್ಯಾಕ್ ಪ್ಯಾಂಟ್ ಯಾವ್ದು ಬೇರೆ ಹಾಕೊಡು.
ಇದು ಚೆನ್ನಾಗೈತೆ, ಬಟ್ ಅದು ತೋರ್ಸಿದ್ಮೇಲೆ ಇದ್ರದ್ದು ಒಂದ್ ಸ್ವಲ್ಪ ಡೌನ್ ಆಗೋಯ್ತು. ಈ ಬಾರ್ಗಿನ್ ಮಾಡ್ತಾರೆ ಅಲ್ವೇನೆ?
ಎಲ್ಲಿ
ಏನು
ನಾನು ಒಂಬತ್ತು ಲೈಕ್
ಎಷ್ಟಣ್ಣ ಇದು ಡ್ರೆಸ್ಸು? ಐದು ಸಾವಿರ ಅಂತ ಎರಡು ಸೇರಿ.
ಖುಷಿ ಖುಷಿ ನೋಡಿ ಇವ್ರಿಗೆ ಜಾಸ್ತಿ ಆಯ್ತು.
ಎಷ್ಟು
ಇವಾಗ ಕಾರ್ತಿ ಬಾರ್ಗಿನ್ ಮಾಡ್ತಾರೆ.
ಎರಡು ಸೇರಿ
ಎರಡು ಸೇರಿ ಟೂ ಫೈವ್ ಮಾಡ್ಕೊಳ್ಳಿ.
ಇಲ್ಲ ಅಕ್ಕ, ಈಗ
ಮಾಡಿ ಅಣ್ಣ,
ಟೂ ಫೈವ್
ನಾ ಜಾಸ್ತಿ ಹೇಳಕ್ ಹೋಗಲ್ಲ.
ನೆಕ್ಸ್ಟ್ ಬರ್ತಾ ಇರ್ತೀವಿ ಅವಾಗ ಬಟ್ಟೆ ತಗೊಳಕ್ ಇದೆ
ರೇಟ್ ರೀಸನಬಲ್ ಆಗಿ ಹೇಳಿದ್ರೆ ತಾನೇ ನೀವು ನೆಕ್ಸ್ಟ್ ಬರ್ತೀರಾ.
ಟೂ ಕೇಳು ಅಂದ್ರೆ ಟೂ ಫೈವ್ ಹೋಗ್ಬಿಟ್ಟವ್ರು. ಟೂ ಕೇಳು, ಟೂ
ಇನ್ನೊಂದು ಕಲರ್ ಗ್ಯಾರಂಟಿ ಕೊಡ್ತೀನಿ, ಮಾಡ್ತೀನಲ್ಲ ನಿಮ್ಕ.
ಕೇಳಿ
ಫಿಫ್ಟೀನ್ ಕೆ ಹೊಡ್ಬಿಟ್ಟಿದ್ದಾನೆ.
ಇದೆಲ್ಲ ವಾಷಿಂಗ್ ಗ್ಯಾರಂಟಿ ಇರುತ್ತೆ ಬಟ್ಟೆ ಮಕ್ಕಳದು ಗೊತ್ತು ನಿಮ್ಗೆ.
ಕಮ್ಮಿ ಮಾಡ್ಕೊಳ್ಳಿ. ಕೋಟ್ ತಗೊಬೇಕಿನ್ನ ನಾ ಒಂದ್ ಸಂಜೆ ಎರಡು
ಆ ವಿಡಿಯೋನಾ?
Fifty five K
ಎರಡು ಐದು
ಇಲ್ಲ,
views.
ಓಹೋ
ಟೂ ಏಯ್ಟ್ ಕೊಡಿ boss last.
Five four nine three
Two eight ಕೊಡಿ ಅಕ್ಕ, ಕೊಡ್ಬೋದು ಬಟ್ಟೆ.
ಓಹೋ ಏನೇ?
five four nine three share.
ಹ್ಮ್
ನಂದು ಲೈಕ್ ಆ ಥರ ಓಡುತ್ತೆ ಶೇರ್. ನಿಂದು ನಾರ್ಮಲ್ ಅಪ್ಲೈ ಮಾಡಿದ್ರೆ ಫೈನ್.
ಓ ನಮ್ದು ಲೈಕ್ ಆ ಥರ ಹೋಗುತ್ತೆ ಅಂತನಾ?
ಶೇರ್ ಆ ಥರ ಶೇರ್ ನೋಡು ಫೈನಲ್.
ನಿಂದು ಶೇರ್ ನಮ್ದು ಲೈಕ್ ಅಂತ.
ಇದೇನಿದು
ಡಾಲೋ ಬಾ ಅಣ್ಣ.
ರೀಮಿಕ್ಸ್ ಆಸ ಅಪ್ಪುಗಾಯ್ತು ಶಾಪಿಂಗ್.
ಒಂದೊಂದು
ನೆಕ್ಸ್ಟ್
ಈ ಗೂಬೆಗೆ ಜೀನ್ಸ್ ಬೇಕಂತ.
ಇಲ್ಲ ಇಲ್ಲ ಕಾರ್ತಿಗಿಲ್ಲ.
ಗೊಂಬೆ ನೋಡಿಲ್ಲ ಇನ್ನ.
ಎಲ್ಲಿ
ಗೊಂಬೆ ತೋರಿಸ್ತೀನಿ ನೋಡ್ ಪಾಪ.
ಇಲ್ಲಿ ಕಲೆಕ್ಷನ್ ಸಖತ್ತಾಗಿದೆ ಗೈಸ್, ನಮ್ಗೆ ಇಷ್ಟ ಆಯ್ತು. ಸಿಟಿ ಸೆಂಟ್ರಲ್ಲಿ ಮಕ್ಕಳದು ಔಟ್ಫಿಟ್ಸು ಅಷ್ಟೆ.
ಬನೀನ್ ಚೀನಾ ಅಂದರ वो भी काड़ा ले तुम्हें
ನಿಮಗೆ ಹೇಳು, ನಂಗೆ ಗೊಂಬೆ
ಅಯ್ಯೋ ಮಾಡು,
ಆಯ್ತು.
ಆ ಗೊಂಬೆಗೆ ಆಯ್ ಮಾಡ್ತವ್ನೆ.
ಹಂಡ್ರೆಡ್ ಹಂಡ್ರೆಡ್
ಸೈಕ್ ಆಗಿತ್ತು.
ನನ್ ಬೇಡ ಇದು.
ಹಾಂ, ಅದನ್ನೇ ಹೇಳಿದ್ದು. ನಿನ್ ಬಟ್ಟೆ ಹೋಗು ನಿನಗೆ ಬಟ್ಟೆ ಅಂತ ನಿಮ್ಮ ಅಪ್ಪನಿಗೆ.
ಅವತ್ತೇ ಜೋಶಲ್ಲಿ ಹೇಳ್ಬಿಟ್ಟೆ ನಾನು.
ಅದಕ್ಕೆ ನಾನು ಐದು ಸಾವಿರ ಬಿಲ್ ಮಾಡಿ ನನ್ಗೊಬ್ಳಿಗೆ ಹೇಳಿದ್ದು ಅವರು.
ನಿಮ್ಮೊಬ್ರಿಗೆ ಹೇಳದ್ನಾ?
ಏ ನಿನ್ ಮುಂದೆ ಹೇಳಿದ್ದೀನಿ, ನಿಂಗೈ ಸಾವಿರ ನಿಂಗೈ ಸಾವಿರ.
ಯಾಕೆ ಅದೇ ಯಾಕೆ ಹೇಳಕ್ ಹೋದೆ?
ನಾನು ತಪ್ಪು ಮಾಡಿದೆ.
ಅವಾಗ ದುಡ್ಡಿತ್ತು ಅನ್ಸುತ್ತೆ, ಅವ್ರು ಫ್ಲೋಲ್ ಹೇಳ್ಬಿಟ್ರು ಐದು ಸಾವಿರ ಅಂತ. ಅದಕ್ಕೆ ನಾನು ಸರಿ ಆಯ್ತು ನಡಿ ಅಂದ್ಬಿಟ್ಟು ಇವತ್ತು ಇಟ್ಕೊಂಡಿದ್ದೆ. ನಿನ್ನೆ ಒಂದು ಸಾವಿರ, ಇವತ್ತೊಂದು ಸಾವಿರ ಕೊಡ್ತಾರೆ, ಇನ್ನು ಮೂರು ಸಾವಿರ ಬಲೆ.
ಹಾ, ಯಾವ ಒಂದೊಂದ್ ಸಾವಿರ?
ನಿನ್ನೆ ಒಂದು ಸಾವಿರ ನಿನ್ ಗಂಡ ಇಸ್ಕೊಂಡಿರೋದು.
ಇವತ್ತೇ ಮೂರ್ ಸಾವಿರ ಇಸ್ಕೊಂಡಿದ್ಯಾ? ಲೋ ಲೋ ಲೋ, ಮನ್ಸು ಮನ್ಸಾರ ಹೇಳು ಮಾತ್ನ.
ಹ್ಞೂ, ಏನು ನಾನು ಕೇಳಿದಲ್ಲಿ ಒಂದೇ ಅಲ್ಲೋಗಿ ಲೆಕ್ಕ ಹಾಕ್ತೀನಿ ಮಾಪ.
ಲೆಕ್ಕ ಹಾಕೋಣ ನಡಿ.
ಹಾಂ, ತರ್ಟಿ ಟೂನಾ ತರ್ಟಿ ಫೋರಾ?
ಹಾ, ಚೆನ್ನಾಗೈತೆ.
ಹಿಂಗೆ ಇರ್ಬೇಕು.
ಹಿಂಗೆ ಇರ್ಬೇಕು.
Thirty four
ಆ ಇದೊಂದು ಕಾರ್ಗೋ ಮತ್ತೆ ಇದೊಂದು ಶರ್ಟ್ ತಗೊಂಡಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಕಾಂಬಿನೇಷನ್.
ತರ್ಟಿ ಟೂ ಅಲ್ಲಿ ಹಾಕೊಂಡು ನೋಡೋಣ.
ಬ್ಯಾಗಿ ತಗೊಳ್ಳಿ ಅಂದ್ರೆ ಬ್ಯಾಗಿ ತಗೊಳಲ್ವಂತಿವ್ರು.
ಅಷ್ಟು ನಾನು ತಗೊಳ್ಳಿಲ್ಲ. ಇದೊಂದು ಪ್ಯಾಂಟ್ ತಗೊಳ್ಳಿ, ಯಾವ್ದು ತಗೋತೀಯ? ಬೇಗ ಹೋಗೋಣ.
ನಂಗ
ಒಂದೇನಾ?
ಒಂದೇ ಪ್ಯಾಂಟ್ ಅಷ್ಟೇ, ಬೇಗ ತಗೋ.
ಹೋಗಿ
ಬೇಡ ನಡಿ.
ಸಾಕದನ್ನ ಹಾಕೊಂಡು ನಡಿ. ಇನ್ನೊಂದ್ಸಲ ನೆಕ್ಸ್ಟ್ ವರ್ಷ ಕರ್ಕೊ ಬರ್ತೀನಿ, ನಾವು ಕೊಡಿಸ್ತೀನಿ.
ಬಿಡ್ರಿ, ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಬರೋಣ.
ಅಷ್ಟು ವಯಸ್ಸು ಇರ್ತಾನೆ ತಗೊಂಡಿರೋದು.
ಹ್ಮ್
ಟೋನ್ ಜೀನ್ಸ್ ಒಂದು ಎರಡು ಇಸ್ಕೊಳ್ಳಿ.
ಅಮ್ಮ ಹಿಂಗ್ ನಿಕ್ಕಾರ ಕೇಳ್ತು ಅಷ್ಟು.
ಅಣ್ಣಂದು ಅಲ್ಲಿ ಆಯ್ತು. ನನ್ನ ಸಂಜೋಣ್ಣಗೆ ಮತ್ತೆ ನನ್ನ ತಮ್ಮಂಗೆ ತಗೊಂಡವ್ರೆ. ಕಾರ್ತಿಗೆ ಟೋನ್ ಜೀನ್ಸ್ ನೋಡ್ತಾ ಇದೀವಿ.
ಎರಡು ಶರ್ಟ್, ಎರಡು ಪ್ಯಾಂಟ್ ಇಸ್ಕೊಳ್ಳಿ.
ಹ್ಞೂ, ತುಂಬಾ ಜಾಸ್ತಿ ಹೇಳ್ತವ್ರೆ. ಇಲ್ಲಿ ತಗೊಂಡ್ವಿ ಗೈಸ್ ನಾವು.
ಹೋಗಿ ತಗೊಂಡಿದ್ ಪಾಪ ಎರಡುವರೆ ಸಾವಿರ ಬಟ್ಟೆ ಇವ್ರುಗಳು ತಗೋತಾರದು.
ಆ, ನೋಡಿ ಇವರು ನೋಡ್ರಿ ಹೆಂಗೈತೆ ಎಷ್ಟೇ.
ಬರ್ತಡೆ ನಮ್ದ
ಹ್ಮ್ ಹಂಗ ಅಪ್ಪು ಅಪ್ಪು ಬರ್ತಡೆ ತರ ಅಲ್ಲ, ಅಪ್ಪು ಮದ್ವೆ ಆಗ್ಬಿಡೈತೆ.
ಕಾರ್ತಿಕ್ ಬಟ್ಟೆಗಳಿಲ್ವಲ್ಲ,
ಏನೇ ಅಪ್ಪು ಬರ್ತಡೆ ಅಲ್ಲ ಇದು, ಅಪ್ಪು ಮದ್ವೆ ಆಗ್ಬಿಡೈತೆ.
ಎಂಡಾದ್ರೂ
ಎತ್ತ ಬಿಸಾಕ್ಲಾ? ಬೇಡವಂತೆ ಅವನ್ಗೆ.
ಏನ್?
ಇವ್ರು ಆಹಾ ಓಹೋ
ಅದು
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ನೀವು. ಇಲ್ಲಿ ನೋಡಿ,
ಹೆಂಗ್ ಮಾಡ್ತಾವ್ರಿ ಸಂಜೋಣ. ನೀವು ಪಾಪುನಾ? ಆ? ನೀನು ಆ
ಹುಡುಗಿ ಶಾಪಿಂಗ್ ಮುಗಿದ್ರು ಒಂದು ಮುಗಿಯಲ್ಲ.
ಯಪ್ಪ ಎಷ್ಟೊತ್ತಿಂದ ಮಾಡಿಸ್ತವ್ರೆ
ಹುಡುಗಿದ ಶಾಪಿಂಗ್
ತಲೆ.
ಮತ್ ಮದ್ವೆ ಶಾಪಿಂಗ್
ಬರ್ತಡೆಗೆ ಈ ರೇಂಜ್ಗೆ ಆ ಹೆಂಗಿದು, ಹೆಂಗಿರ್ತ್ಯಾ? ಹಣೆ ಬರ ಗೈಸ್,
ಇವತ್ತು ಹೇಳ್ಬೇಕು ಅನ್ಸಿಲ್ಲ ಅಷ್ಟೇ.
ಹಣೆ ಬರ.
ನನಗ್ ಮೆಸೇಜ್ ಮಾಡ್ತಾ ಇರ್ತಾನೆ, ಏನತ್ತೆ ಮಗಳೇ ಏನತ್ತೆ
ಅಮ್ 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 ಅಮ್
ಆ ಕಲರ್ ಹೇಳ್ತಾರೆ ಕೆಳಗಡೆ.
ಓಕೆ, ಈಗ ಇಲ್ಲಿ ಮುಗಿಸ್ಕೊಂಡು ನೋಡೋಣ ಇವ್ರು ಯಾವ್ದು ತಗೋತಾರೆ ನೋಡ್ಬಿಟ್ಟು ಮನೆಗೆ ಹೋಗೋಣ. ಇದು ಬಟ್ಟೆ ಎಚ್. ನೀನೇನು ನೀನೇನು ನೀನೇನು
ನಾನು
ನಾನು
ಕರೆಕ್ಟಾಗಿ ಒಂದು ರೇಟ್ ಹಾಕಿ.
ನೀನು
ಅದು ಕರೆಕ್ಟಾಗಿ ಒಂದು ರೇಟ್ ಹೇಳಿದ್ರೆ ಒಂದು ನಾಲ್ಕು ಸಾವಿರ ರೂಪಾಯಿ.
ನೀನು ಈಯಾನಾ? ನೀನು ಈಯ, ನಾನು ಪಾಪು. ಎಚ್. ಹೋಗೋಣ ಆಚೆ ಹೋಗೋಣವಾ? ಏಕೆ ಸಾಕಾ? ಸುಸ್ತಾಗೋಯ್ತಾ? ಓಡಾಡಿ ಓಡಾಡಿ ಸುಸ್ತಾಯ್ತಾ? ಬಟ್ಟೆ ತಗೊಂಡ ಬರ್ತಡೆಗೆ ಏನ್ ತಗೊಂಡೆ? ಯಾಕೆ
ಫಿಫ್ಟಿ ಆಗುತ್ತೆ.
ಅಪ್ಪು ಬರ್ತಡೆಗೆ ಬಟ್ಟೆ ತಗೊಂಡಾಯ್ತು. ಅಪ್ಪು ಏನ್ ಇರು ಚಿನ್ನು ನಿಮಿಷ, ಏನ್ ತಗೊಂಬ ಏನ್ ಬೇಕು ಬರ್ತಡೆಗೆ ನಿಂಗೆ? ಹಾ, ಬರ್ತಡೆಗೆ ಏನ್ ಬೇಕು ಹೇಳು.
ಇನ್ ಎರಡು ವರ್ಷ ನೆಕ್ಸ್ಟ್ ನನ್ಗೆ ಐದು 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 ವರ್ಷ ಅವ್ರಿಗೂ ಬಟ್ಟೆ ಕೊಡ್ಬೇಕು. ನನ್ ಗಂಡನ್ ಬರ್ಡೇ ಬರ್ಡೇನೆ ಮಾಡಲ್ಲ ನಾನು.
ಈಗ ಇಲ್ಲಿ ತಗೊಂಡಾಯ್ತು, ಹೋಗುವ.
ಅಯ್ಯೋ, ನೀನ್ ಏನ್ ಮಾಡ್ತೀಯ ಹಂಗೆ ಹೋಗು.
ಅಮ್ಮ
ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ್
ಸರ್, ಪ್ಯಾಂಟ್ ಶರ್ಟ್ ಬಂದ್ಬಿಡುತ್ತೆ ನಿಮಗೆ.
ಗೈಸ್, ಎಲ್ಲ ಮುಗೀತು ಶಾಪಿಂಗು. ನೋಡಿ, ಇಲ್ಲಿ ಇಷ್ಟು ಬ್ಯಾಗು, ಇಲ್ಲಿ ಇಷ್ಟು ಬ್ಯಾಗು, ಅಲ್ಲಿ Sanju ಹತ್ರ ಬ್ಯಾಗು. ನಮ್ಮ ಅಮ್ಮನ್ ಕಾಲೇ ನೋವು ಬಂದ್ಬಿಡ್ತು. ಯಪ್ಪ, ಮುಗಿಸ್ ಮುಗಿಸ್ಕೊಂಡು ಹೋಗೋಣ.
ಅಮ್ಮ ಅರ್ಜೆಂಟ್ ಮಾಡಲ್ಲ ಅಂದ್ರೆ ಇನ್ನೂ ನಾಲ್ಕು ಅಂಗಡಿಗೆ ಹೋಗ್ಬೋದಾಯ್ತಲ್ವಾ?
ಆಯ್ ಸುಮ್ಮನೆ ನಡಿಯೋ. ಹುಡುಗಿ ಶಾಪಿಂಗ್ ಮುಗೀತದೆ, ಇವೊಂದು ಮುಗಿಯಲ್ಲ ಗೈಸ್.
ಹಾಂ, ಹ್ಞೂ, ಅಲ್ಲಿ ನೋಡಿ.